ತುಂಬ ಖುಷಿಯಾಯಿತು ಇವತ್ತು ರೋಯಿಂಗ್ ಮಾಲಲ್ಲಿ ಸೆಲೆಬ್ರಿಟಿ ಶೋ ಅರೇಂಜ್ ಮಾಡಿದರು ನಮ್ಮ ಪ್ರೊಡ್ಯೂಸರ್ಸರು ಎಲ್ಲ ಬಂದು ಸಿನಿಮಾ ನೋಡಿ ನನಗೆ ಫಸ್ಟ್ ಡೇ ಫಸ್ಟ್ ಶೋ ನಮ್ಮ ಮೇನ್ ಥಿಯೇಟ್ರಲ್ಲಿ ಕೂತ್ಕೊಂಡು ಸಿನಿಮಾ ನೋಡ್ದಂಗೆ ಫೀಲ್ ಆಯಿತು ಅಂದರೆ ಅಷ್ಟು ಡೈಲಾಗ್ಸ್ಗಳಿಗೆ ವಿಶಿಲ್ ಬರೋದಾಗಿರ್ಬೋದು ಕಾಮಿಡಿ ಬಂದಾಗ ಅಷ್ಟೇ ಅದನ್ನು ಎಂಜಾಯ್ ಮಾಡೋದಾಗಿರ್ಬೋದು ಎಲ್ಲ ನನ್ನ ಬಂದಂಥ ಎಲ್ಲ ಸ್ನೇಹಿತರಿಗೂ ನಾನು ಮತ್ತೊಮ್ಮೆ ಕೈ ಮುಗಿದು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಅವರ ಒಂದು ಅಮೂಲ್ಯವಾದ ಸಮಯನ ನಮ್ಮ ಸಿನಿಮಾ ನೋಡಲಿಕ್ಕೆ ಕೊಟ್ಟಿದ್ದಕ್ಕೆ ನಾವು ಯಾವತ್ತೂ ಆಭಾರಿಯಾಗಿರ್ತೀವಿ ಆ್ಯಂಡ್ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಆ್ಯಂಡ್ ಎಲ್ಲರೂ ಮನಸ್ಪೂರ್ವಕವಾಗಿ ಎಲ್ಲ ವೀಡಿಯೋ ಬೈಟ್ಸ್ನ ಕೊಟ್ಟು ಹೋಗಿದ್ದಾರೆ ಆಡಿಯನ್ಸ್ನ ವೆಲ್ಕಮ್ ಮಾಡಿದ್ದಾರೆ ಥಿಯೇಟರ್ಸ್ಗೆ ಹೋಗಿ ಸಿನ್ಮಾ ನೋಡಿ ಅಂತ ದಯವಿಟ್ಟು ನಾನು ನಮ್ಮ ತಂಡದ ಪರವಾಗಿ ನಾನು ಅದೇ ಕೇಳ್ಕೊಳ್ಳೋದು ಎಲ್ಲರೂ ಬಂದು ತುಂಬ ಖುಷಿ ಪಡ್ತಾ ಇದ್ದಾರೆ ಸಿನಿಮಾ ನೋಡಿ ಯಾರು ಒಬ್ಬರು ನೆಗೆಟಿವ್ ರಿವ್ಯೂ ಹೇಳಿದವರೇ ಇಲ್ಲ ಎಲ್ಲರೂ ತುಂಬ ಖುಷಿಪಟ್ಟು ನಮಗೆ ಇದು ಫಸ್ಟ್ ಆಫ್ ಆಲ್ ತುಂಬ ಆಶ್ಚರ್ಯ ಆಗಿದೆ ಅಂದರೆ ನಾವು ಮಾಡಿರೋ ಒಂದು ಎಫರ್ಟ್ಸ್ಗೆ ಇಷ್ಟೊಂದು ಪ್ರತಿಕ್ರಿಯೆ ಬರ್ತಿರೋದು ನಾವೇ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಬಟ್ ಎಲ್ಲರೂ ಅದನ್ನು ತುಂಬ ಚೆನ್ನಾಗಿದೆ ಅಂತ ಬೆನ್ ತಗ್ತಾ ಇದ್ದಾರೆ ಸೊ ತಾವುಗಳು ಕೂಡ ಈ ಸಿನಿಮಾನ ಮಿಸ್ ಮಾಡ್ಕೋಬೇಡಿ ಥಿಯೇಟ್ರಲ್ಲಿ ನೋಡೋದನ್ನ ಮಿಸ್ ಮಾಡ್ಕೋಬೇಡಿ ಇಲ್ಲ ಇನ್ನೇನು ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಓ ಟಿ ಟಿಲಿ ಬರುತ್ತೆ ಟಿ ವಿಲಿ ನೋಡೋಣ ಅಂತ ಅನ್ಕೊಂಡಿರೋರಲ್ಲ ದಯವಿಟ್ಟು ಆ ಮೈಂಡ್ಸೆಟ್ಟಿಂದ ಹೊರಗಡೆ ಬಂದು ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಿ ನಿಜವಾಗ್ಲೂ ತುಂಬ ಖುಷಿ ಪಡ್ತೀರಾ ಆ ಸೌಂಡ್ ಎಫೆಕ್ಟ್ಸ್ಗಳಾಗಿರ್ಬೋದು ಆ ಸಾಂಗ್ಸ್ ಆ ರೀ ರೆಕಾರ್ಡಿಂಗ್ ಎಲ್ಲ ನೀವು ತುಂಬಾ ಇಷ್ಟಪಡ್ತೀರಾ ಅಂತ ಹೇಳೋಕ್ಕೆ ಇಷ್ಟ ಅದೇ ಏನೋ ಒಂದು ಕಾಂಟ್ರವರ್ಸಿ ಆದಾಗ ಎಲ್ಲ ನೆಗೆಟಿವ್ ಕಮೆಂಟ್ಸ್ಗಳನ್ನ ಮಾಡ್ತಾ ಇರ್ತಾರೆ ಸೊ ಏನೋ ಒಂದು ಒಳ್ಳೆ ಕೆಲಸ ಮಾಡಿದಾಗ ಅವರು ಹೊಗಳ ಬೇಕಾಗಿರೋ ಒಂದು ಸಿಚುವೇಷನ್ ಇವಾಗ ಬಂದಿದೆ ಬನ್ನಿ ಯಾರ್ಯಾರು ನಮ್ಮ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿದರೆ ಕೆಟ್ಟ ಕೆಟ್ಟದಾಗಿ ಏನೇನು ಮಾತಾಡಿದ್ರಿ ದಯವಿಟ್ಟು ಒಂದ್ಸಲ ಒಂದು ಸಿನಿಮಾ ನೋಡಿ ಇಷ್ಟ ಆಗಿಲ್ಲ ಅಂದರೆ ನಿಮ್ಮ ಏನಿದೆ ಕೆಲಸ ಮುಂದುವರಿಸಿ ಮತ್ತೆ ನೆಗೆಟಿವ್ ಕಮೆಂಟ್ ಮಾಡೋದು ಮತ್ತು ಮುಂದುವರಿಸಿ ಅಂತ ನನಗೆ ಕೇಳ್ಕೊಳ್ತೀನಿ ಬಟ್ ಇಷ್ಟ ಆದರೆ ದಯವಿಟ್ಟು ಸಿನಿಮಾನ ಪ್ರಮೋಟ್ ಮಾಡಿ ಕನ್ನಡ ಸಿನಿಮಾನ ಪ್ರಮೋಟ್ ಮಾಡಿ ನಾವುಗಳು ಕೂಡ ಅಷ್ಟೇ ಒಂದು ಹೊಸ ತಂಡ ನಿಮ್ಮೆಲ್ಲರ ಸಪೋರ್ಟ್ ಬೇಕಾಗಿದೆ ಇವಾಗ ನಾನು ಕೇಳ್ಕೊಳ್ಳೋದು ಇಷ್ಟೇ ನೀವೆಲ್ಲರೂ ನಮ್ಮ ಜೊತೆ ನಿಂತ್ಕೊಳ್ಳಿ ನಮ್ಮ ಜೊತೆ ಅಷ್ಟೇ ಅಂತಲ್ಲ ಎಲ್ಲ ಹೊಸಬ್ರ ಕನ್ನಡ ಸಿನಿಮಾಗಳ ಜೊತೆ ನಿಂತ್ಕೊಳ್ಳಿ ನನಗೆ ಇತ್ತೀಚೆಗೆ ನಾನೊಂದು ಇಂಟರ್ವ್ಯೂ ಅಲ್ಲಿ ಹೇಳಿದ್ದೆ ಥಿಯೇಟರಿಗೆ ಜನ ಬರ್ತಾ ಇಲ್ಲ ಅಂತ ಹೇಳಿದ್ದೆ ನಾನು ಅದಕ್ಕೆ ಕೆಳಗಡೆ ಒಬ್ಬ ಕಮೆಂಟ್ ಹಾಕಿದ್ದ ದುಡ್ಡ್ಯಾರು ನಿಮ್ಮಪ್ಪ ಕೊಡ್ತಾನ ಅಂತ ಅದೇ ಒಬ್ಬ ವ್ಯಕ್ತಿ ತಮಿಳ್ ಸಿನ್ಮಾ ಇಲ್ಲ ತೆಲುಗು ಸಿನ್ಮಾ ಆದಾಗ ಆತ ಹೋಗಿ ಆ ಸಿನಿಮಾ ತೆಲುಗು ಸಿನ್ಮಾ ನೋಡಿದ್ರೆ ಇಲ್ಲ ತಮಿಳ್ ಸಿನ್ಮಾ ಹಿಂದಿ ಸಿನ್ಮಾ ನೋಡಿದಾಗ ಮೋಸ್ಟ್ಲಿ ಅವರಪ್ಪ ಏನಾದರೂ ಟಿಕೆಟಿಗೆ ದುಡ್ಡು ಇದ್ದಾರೆ ನನಗೆ ಗೊತ್ತಾಗ್ತಾಯಿಲ್ಲ ಸೊ ದಯವಿಟ್ಟು ಈ ಒಂದು ಮೈಂಡ್ಸೆಟ್ಟು ಇಂದ ಸ್ವಲ್ಪ ಹೊರಗಡೆ ಬರೋಣ ನಮ್ಮ ಕನ್ನಡದವರು ನಮ್ಮ ಕನ್ನಡದವ್ರನ್ನೇ ಬೆಳೆಸಬೇಕಾಗಿದೆ ಬೇರೆ ಇನ್ಯಾರೂ ಬರೋದಿಲ್ಲ ನಮ್ಮ ಸಪೋರ್ಟ್ಗೆ ಸೊ ಖಂಡಿತವಾಗ್ಲೂ ನಾನು ಕೈ ಮುಗಿದು ಇದ್ದೀನಿ ಸಪೋರ್ಟ್ ಮಾಡಿ ಸಿನ್ಮಾ ಚೆನ್ನಾಗಿದೆ ನಾನು ಸುಮ್ಮನೆ ಹೇಳ್ತಾ ಇಲ್ಲ ಮಸ್ಟ್ ವಾಚ್ ಮೂವಿ ಅಂತ ರಿಪೋರ್ಟ್ ಬರ್ತಾ ಇದೆ ಎಲ್ಲ ಪೇರೆಂಟ್ಸು ಸ್ಟೂಡೆಂಟ್ಸು ಬಂದು ಈ ಸಿನಿಮಾ ನೋಡಲೇಬೇಕು ಅಂತ ಹೇಳ್ತಾಯಿದಾರೆ ನಾವು ಹೇಳ್ತಾ ಇರೋದಲ್ಲ ನಮ್ಮ ತಂಡದವ್ರು ಹೇಳ್ತಾರಲ್ಲ ಇದು ಜನ್ಯೂನ್ ಆಡಿಯನ್ಸ್ ಸಿನ್ಮಾ ನೋಡ್ತಿರೋರು ಹೇಳ್ತಾರದು ದಯವಿಟ್ಟು ಬಂದು ಸಿನಿಮಾ ನೋಡಿ ನಿಮಗೂ ಅರ್ಥ ಆಗುತ್ತೆ ನಾವು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀವಿ